ಓಂ ಶಾಂತಿ. ಮುರಳಿಯ ದಿನಾಂಕ 19/6/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ಎಲ್ಲದಕ್ಕಿಂತ ಮೂಲವಾಗಿರುವ ಮುಖ್ಯವಾದ ಸೇವೆಯಾಗಿದೆ ತಂದೆಯ ನೆನಪಿನಲ್ಲಿರುವುದು ಮತ್ತು ಅನ್ಯರಿಗೂ ನೆನಪು ಮಾಡಿಸುವುದು. ತಾವು ಯಾರಿಗೆ ಆದರೂ ತಂದೆಯ ಪರಿಚಯವನ್ನು ಕೊಟ್ಟು ಅವರ ಕಲ್ಯಾಣ ಮಾಡಬಹುದು. ಪ್ರಶ್ನೆ: ಯಾವ ಒಂದು ಚಿಕ್ಕ ಅಭ್ಯಾಸವೂ ಸಹ ಬಹಳ ದೊಡ್ಡ ಅವಜ್ಞೆ ಮಾಡಿಸುತ್ತದೆ, ಅದರಿಂದ ಬಚಾವಾಗಲು ಯುಕ್ತಿ ಏನಾಗಿದೆ? ಉತ್ತರ: ಒಂದು ವೇಳೆ ಯಾರಲ್ಲಾದರೂ ಏನನ್ನಾದರೂ ಮುಚ್ಚಿಟ್ಟುಕೊಳ್ಳುವ, ಕಳ್ಳತನ ಮಾಡುವ ಅಭ್ಯಾಸ ಇದ್ದರೂ ಬಹಳ ದೊಡ್ಡ ಅವಜ್ಞೆಯಾಗುವುದು. ಹೇಳಲಾಗತ್ತೆ, ಒಂದು ಪೈಸೆಯ ಕಳ್ಳ ಲಕ್ಷದ ಕಳ್ಳ. ಒಂದು ಪೈಸೆ ಕದ್ದರೂ ಕಳ್ಳತನನೇ, ಒಂದು ಲಕ್ಷವನ್ನು ಕದ್ದರೂ ಸಹ ಕಳ್ಳತನವೇ. ಲೋಭಕ್ಕೆ ವಶವಾಗಿ ಹಸಿವಾದಾಗ ಕದ್ದು ಮುಚ್ಚಿ ಹೇಳಿ ಕೇಳದೆ ತಿನ್ನುವುದು ಕೂಡ ಕಳ್ಳತನ ಮಾಡುವುದಾಗಿದೆ. ಹೇಳ್ದೆ ಕೇಳದೆ ತಿನ್ನೋದು, ಕಳ್ಳತನ ಮಾಡುವುದು, ಇದು ಸಹ ಬಹಳ ಕೆಟ್ಟ ಅಭ್ಯಾಸವಾಗಿದೆ. ಈ ಅಭ್ಯಾಸದಿಂದ ಬಚಾವಾಗಲು ಬ್ರಹ್ಮ ತಂದೆಯ ಸಮಾನ ಟ್ರಸ್ಟಿಯಾಗಿರಿ. ಏನೆಲ್ಲ ಇಂತಹ ಅಭ್ಯಾಸಗಳಿವೆ ಅದನ್ನು ತಂದೆಗೆ ಸತ್ಯ ಸತ್ಯವಾಗಿ ಹೇಳಿರಿ. ಓಂ ಶಾಂತಿ. ಆತ್ಮೀಕ ತಂದೆ ಕುಳಿತು ಆತ್ಮೀಕ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳು ತಿಳಿದುಕೊಂಡಿದ್ದೀರ, ನಾವು ಬೇಹದ್ದಿನ ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೇವೆ, ನಾವು ಈಶ್ವರಿಯ ಪರಿವಾರದವರಾಗಿದ್ದೇವೆ, ಈಶ್ವರ ನಿರಾಕಾರ ಆಗಿದ್ದಾರೆ. ಇದನ್ನು ಸಹ ತಿಳಿದುಕೊಂಡಿದ್ದೀರಾ, ನಾವು ಆತ್ಮ ಅಭಿಮಾನಿಗಳಾಗಿ ಕುಳಿತಿದ್ದೇವೆ. ಈಗ ಇದರಲ್ಲಿ ಯಾವುದೇ ಸೈನ್ಸಿನ ಅಹಂಕಾರ ಅಥವಾ ಹಠಯೋಗ ಮಾಡುವ ಮಾತು ಇಲ್ಲ. ಇದಾಗಿದೆ ಬುದ್ಧಿಯ ಕೆಲಸ. ಈ ಶರೀರಕ್ಕೆ ಯಾವುದೇ ಕೆಲಸ ಇಲ್ಲ. ಹಠಯೋಗದಲ್ಲಿ ಶರೀರದ ಕೆಲಸ ಇರುತ್ತೆ. ಇಲ್ಲಿ ತಾವು ಮಕ್ಕಳೆಂದು ತಿಳಿದು ತಂದೆಯ ಸನ್ಮುಖದಲ್ಲಿ ಕುಳಿತಿದ್ದೀರಾ. ತಮಗೆ ಗೊತ್ತಿದೆ ತಂದೆ ನಮಗೆ ಓದಿಸುತ್ತಿದ್ದಾರೆ. ಒಂದಂತೂ ತಂದೆ ಹೇಳ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಆಗ ತಂದೆ ಹೇಳ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗುವವು ಮತ್ತು ಚಕ್ರವನ್ನು ತಿರುಗಿಸಿರಿ, ಅನ್ಯ ಆತ್ಮಗಳ ಸರ್ವಿಸ್ ಮಾಡಿ ತಮ್ಮ ಸಮಾನ ಮಾಡಿಕೊಳ್ಳಿ. ತಂದೆ ಒಬ್ಬೊಬ್ಬರನ್ನೂ ಕುಳಿತು ನೋಡುತ್ತಾರೆ, ಇವರೇನು ಸರ್ವಿಸ್ ಮಾಡುತ್ತಿದ್ದಾರೆಂದು. ಸ್ಥೂಲ ಸೇವೆಯನ್ನು ಮಾಡುತ್ತೀರಾ, ಸೂಕ್ಷ್ಮ ಸೇವೆಯನ್ನು ಮಾಡುತ್ತೀರಾ ಅಥವಾ ಮೂಲ ಸೇವೆಯನ್ನು ಮಾಡುತ್ತೀರಾ?
ಯಾರು ಯಾವ್ದು ಮಾಡ್ತಿದ್ದಾರೆ ಅಂತ ಬಾಬಾ ನೋಡ್ತಾರೆ. ಒಬ್ಬೊಬ್ಬರನ್ನು ತಂದೆ ನೋಡ್ತಾರೆ. ಎಲ್ಲರಿಗೂ ತಂದೆಯ ಪರಿಚಯ ಕೊಟ್ರ ಮೂಲ ಮಾತಾಗಿದೆ ತಂದೆಯ ಪರಿಚಯವನ್ನು ಕೊಡುವುದು. ಪ್ರತಿಯೊಬ್ಬ ಮಗುವಿಗೂ ತಂದೆಯ ಪರಿಚಯ ಕೊಡಿ, ಅನ್ಯರಿಗೆ ತಿಳಿಸಬೇಕು. ತಂದೆ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಅಳಸಿ ಹೋಗುವುದು. ಎಲ್ಲಿಯವರೆಗೆ ಈ ಸರ್ವಿಸ್ನಲ್ಲಿ ಇರ್ತೀರಾ? ತಮ್ಮನ್ನು ತಾವು ಹೋಲಿಕೆ ಮಾಡಿಕೊಳ್ಳಿ, ಎಲ್ಲರಿಗಿಂತ ಜಾಸ್ತಿ ಸರ್ವಿಸ್ ಯಾರು ಮಾಡ್ತಾರೆ ಎಂದು. ಯಾಕೆ ನಾನಿವರಿಗಿಂತ ಜಾಸ್ತಿ ಸರ್ವಿಸ್ ಮಾಡಲಿಕ್ಕಾಗಲ್ಲ? ತಿಳ್ಕೊಂಡು ಮಾಡಿ ಅಂತಾರೆ ಬಾಬಾ. ಇವರಿಗಿಂತಲೂ ಜಾಸ್ತಿ ನೆನಪಿನ ಯಾತ್ರೆಯಲ್ಲಿ ನಾನು ಓಡ್ಲಿಕ್ಕಾಗುತ್ತಾ ಇಲ್ವಾ ನೋಡ್ಕೊಳ್ಳಿ. ಪ್ರತಿಯೊಬ್ಬರನ್ನ ಬಾಬಾ ನೋಡುತ್ತಾರೆ. ಬಾಬಾ ಪ್ರತಿಯೊಬ್ಬರಿಂದ ಸಮಾಚಾರ ಕೇಳುತ್ತಾರೆ, ಏನೇನು ಸರ್ವಿಸ್ ಮಾಡ್ತೀರಾ ಎಂದು. ಯಾರಿಗಾದರೂ ತಂದೆಯ ಪರಿಚಯ ಕೊಟ್ಟು ಅವರ ಕಲ್ಯಾಣವನ್ನು ಮಾಡಿದ್ದೀರಾ? ಟೈಮ್ ವೇಸ್ಟ್ ಮಾಡಲಿಲ್ವಾ? ಮೂಲ ಮಾತೇ ಇದಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಅನಾಥರಾಗಿದ್ದಾರೆ. ಬೇಹದ್ದಿನ ತಂದೆಯನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆಯಿಂದ ಆಸ್ತಿಯಂತೂ ಅವಶ್ಯವಾಗಿ ಸಿಗುವುದು. ತಾವು ಮಕ್ಕಳಿಗೆ ಮುಕ್ತಿ, ಜೀವನ್ ಮುಕ್ತಿಧಾಮ ಎರಡು ಬುದ್ಧಿಯಲ್ಲಿ ಇದೆ. ತಾವು ಮಕ್ಕಳು ಇದನ್ನು ತಿಳಿದುಕೊಂಡಿದ್ದೀರಾ. ನಾವು ಈಗ ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ, ನಂತರ ಸ್ವರ್ಗದಲ್ಲಿ ಹೋಗಿ ಜೀವನ್ಮುಕ್ತಿಯ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುತ್ತೇವೆ. ಬಾಕಿ ಅನೇಕ ಆತ್ಮಗಳು ಯಾರೆಲ್ಲ ಅನ್ಯ ಧರ್ಮದವರಿದ್ದಾರೆ ಅವರು ಯಾರೂ ಇರುವುದಿಲ್ಲ, ಕೇವಲ ನಾವೇ ಭಾರತದಲ್ಲಿ ಇರುತ್ತೇವೆ. ತಂದೆ ಮಕ್ಕಳಿಗೆ ಕುಳಿತು ಕಲಿಸುತ್ತಾರೆ ಬುದ್ಧಿಯಲ್ಲಿ ಏನೇನು ಇರಬೇಕು ಎಂದು. ಇಲ್ಲಿ ತಾವು ಸಂಗಮಯುಗದಲ್ಲಿ ಕುಳಿತಿದ್ದೀರಾ ಅಂದಾಗ ನಿಮ್ಮ ಆಹಾರ ವ್ಯವಹಾರ ಎಲ್ಲ ಶುದ್ಧವಾಗಿ ಪವಿತ್ರವಾಗಿ ಅವಶ್ಯವಾಗಿ ಇರಬೇಕು. ನಿಮಗೆ ಗೊತ್ತಿದೆ, ನಾವು ಭವಿಷ್ಯದಲ್ಲಿ ಸರ್ವಗುಣ ಸಂಪನ್ನರು, 16 ಕಲಾ ಸಂಪೂರ್ಣರು, ಮರ್ಯಾದಾ ಪುರುಷೋತ್ತಮರು, ಸಂಪೂರ್ಣ ನಿರ್ವಿಕಾರಿಗಳಾಗುತ್ತೇವೆ. ಈ ಮಹಿಮೆ ಶರೀರಧಾರಿ ಆತ್ಮಗಳದಾಗಿದೆ. ಕೇವಲ ಆತ್ಮನ ಮಹಿಮೆಯನ್ನು ಮಾಡುವುದಿಲ್ಲ. ಪ್ರತಿಯೊಂದು ಆತ್ಮನ ಪಾತ್ರ ತಮ್ಮ ತಮ್ಮದೇ ಆಗಿದೆ. ಇಲ್ಲಿ ಬಂದು ಅಭಿನಯಿಸಬೇಕಾಗುವುದು. ತಮ್ಮ ಬುದ್ಧಿಯಲ್ಲಿ ಮುಖ್ಯ ಗುರಿ ಉದ್ದೇಶವಿದೆ. ಇವ್ರ ಸಮಾನ ಅಂದರೆ ದೇವಿ ದೇವತೆಗಳಂತೆ ನಾವು ಆಗಬೇಕು ಎಂದು ತಂದೆಯ ಆಜ್ಞೆಯಾಗಿದೆ. ಮಕ್ಕಳೇ ಪವಿತ್ರರಾಗಿರಿ. ಹೇಗೆ ಪವಿತ್ರವಾಗಿರ್ತೀರಾ? ಏಕೆಂದರೆ ಮಾಯೆಯ ಬಿರುಗಾಳಿ ತುಂಬ ಬರುತ್ತೆ, ಬುದ್ಧಿ ಅಲ್ಲಿ ಇಲ್ಲಿ ಹೊರಟೋಗುತ್ತೆ. ಹೇಗೆ ಬಿಡೋದು ಅದೆಲ್ಲವನ್ನು? ಏನೆಲ್ಲ ಬುದ್ಧಿಯಲ್ಲಿ ವಿಚಾರಗಳು ಬರುತ್ತೆ ಅದೆಲ್ಲ ಹೇಗೆ ಬಿಡೋದು? ಮಕ್ಕಳ ಬುದ್ಧಿಯಂತೂ ಕರ್ಗೋಗ್ಬಿಡತ್ತೆ ಅಲ್ವಾ?
ಇದು ಯಾರ ಬುದ್ಧಿಯಲ್ಲೂ ನಡೆಯೋದೇ ಇಲ್ಲ. ಅಂದರೆ ಬಾಬಾ ಬಂದಿದ್ದಾರೆ, ನಾವು ಪವಿತ್ರವಾಗಿರಬೇಕು ಅನ್ನೋದು ಕೆಲವು ಮಕ್ಕಳ ಬುದ್ಧಿಯಲ್ಲಿ ಬರೋದೇ ಇಲ್ಲ. ತಂದೆ, ಶಿಕ್ಷಕ, ಸದ್ಗುರುನೂ ಸಹ ನಿಮಗೆ ಸಿಕ್ಕಿದ್ದಾರೆ. ಇದನ್ನು ಕೂಡ ತಾವು ತಿಳ್ಕೊಂಡಿದ್ದೀರಾ. ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ಅವರು ತಂದೆ, ಶಿಕ್ಷಕ, ಜ್ಞಾನಸಾಗರ ಆಗಿದ್ದಾರೆ. ತಂದೆ ಬಂದಿದ್ದಾರೆ ನಾವು ಆತ್ಮರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಲು. ಸತ್ಯಯುಗದಲ್ಲಿ ಬಹಳ ಕಡಿಮೆ ದೇವಿ ದೇವತೆಗಳಿರುತ್ತಾರೆ. ಈ ಮಾತು ತಮ್ಮ ವಿನಃ ಮತ್ಯಾರ ಬುದ್ಧಿಯಲ್ಲೂ ಇರುವುದಿಲ್ಲ. ತಮ್ಮ ಬುದ್ಧಿಯಲ್ಲಿದೆ, ವಿನಾಶದ ನಂತರ ನಾವೇ ಸ್ವಲ್ಪ ಮನುಷ್ಯರಿರುತ್ತೇವೆ, ದೇವತೆಗಳಾಗುತ್ತೇವೆ. ಮತ್ತಿಷ್ಟೆಲ್ಲ ಧರ್ಮಗಳು, ಖಂಡಗಳು ಏನೂ ಇರುವುದಿಲ್ಲ. ನಾವೇ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ, ನಾವೇ ಒಂದು ರಾಜ್ಯದವರಾಗಿರುತ್ತೇವೆ. ಬಹಳ ಸುಖದ ರಾಜ್ಯವಿರುವುದು. ಬಾಕಿ ಅದರಲ್ಲಿ ವೆರೈಟಿ ಪದವಿ ಉಳ್ಳವರು ಇರುತ್ತಾರೆ. ನಮ್ಮ ಪದವಿ ಏನಿರುವುದು? ನಾವೆಷ್ಟು ಆತ್ಮಿಕ ಸೇವೆಯನ್ನು ಮಾಡುತ್ತಿದ್ದೇವೆ. ತಂದೆಯೂ ಸಹ ಕೇಳ್ತಾರೆ, ಏನು ಮಾಡ್ತಾ ಇದ್ದೀರಾ ಎಂದು. ಈ ರೀತಿಯೆಲ್ಲ ಬಾಬಾ ಅಂತರ್ಯಾಮಿಯಾಗಿದ್ದಾರೆ. ಮಕ್ಕಳ ಪ್ರತಿಯೊಬ್ಬರ ಪ್ರತಿಯಾಗಿ ತಿಳ್ಕೊಳ್ತಾರೆ ಅಂತ ಅಲ್ಲ. ಬಾಬಾ ಹೇಳ್ತಾರೆ, ನಾನು ಏನು ಮಾಡ್ತಾ ಇದ್ದೀನಿ ಅಂತ ನೀವು ನೋಡ್ಕೊಳ್ಳಿ. ಅವಶ್ಯವಾಗಿ ನಿಮಗೆ ಗೊತ್ತಾಗತ್ತೆ ಅಲ್ವಾ? ಮೊದಲ ನಂಬರ್ನಲ್ಲಿ ಸೇವೆ ಅಂತೂ ಈ ಬ್ರಹ್ಮ ಬಾಬ್ರವ್ರು ಮಾಡ್ತಿದ್ದಾರೆ ಶ್ರೀಮತದಂತೆ. ಗಳಿಗೆ ಗಳಿಗೆಗೂ ತಂದೆ ತಿಳಿಸ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿಯಿರಿ. ದೇಹದ ಅಭಿಮಾನವನ್ನು ಬಿಟ್ಟು ಬಿಡಿ. ಆತ್ಮ ಅಂತ ಎಷ್ಟು ಸಮಯ ತಿಳ್ಕೊಳ್ಳೋದು? ಇದನ್ನು ಪಕ್ಕಾ ಮಾಡ್ಕೋಬೇಕು. ನಾವು ಆತ್ಮ ಆಗಿದ್ದೇವೆ, ತಂದೆಯನ್ನು ನೆನಪು ಮಾಡಬೇಕು. ಇದರಿಂದಲೇ ಜೀವನ ದೋಣಿ ಪಾರಾಗುವುದು. ನೆನಪು ಮಾಡುತ್ತಾ ಮಾಡುತ್ತಾ ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚದಲ್ಲಿ ಹೊರಟು ಹೋಗುತ್ತೀರಾ. ಈಗ ಬಾಕಿ ಸ್ವಲ್ಪ ಸಮಯವಿದೆ. ನಾವು ನಮ್ಮ ಸುಖಧಾಮದಲ್ಲಿ ಹೊರಟು ಹೋಗುತ್ತೇವೆ. ಮುಖ್ಯವಾದ ಆತ್ಮಿಕ ಸೇವೆಯಾಗಿದೆ ಎಲ್ಲರಿಗೂ ತಂದೆಯ ಪರಿಚಯ ಕೊಡುವುದು. ಇದಾಗಿದೆ ಎಲ್ಲದಕ್ಕಿಂತ ಸಹಜ ಮಾತು. ಸ್ಥೂಲ ಸರ್ವಿಸ್ ಮಾಡುವುದರಲ್ಲಿ, ಅಡಿಗೆ ತಯಾರು ಮಾಡುವುದರಲ್ಲಿ, ಆಹಾರ ಸ್ವೀಕಾರ ಮಾಡುವುದರಲ್ಲಿಯೂ ಕೂಡ ಸಮಯವಿಡಿಸುತ್ತೆ, ಪರಿಶ್ರಮವಿಡಿಸುತ್ತೆ. ಇದರಲ್ಲಂತೂ ಪರಿಶ್ರಮದ ಮಾತೇ ಇಲ್ಲ. ಬಾಬ್ರವರನ್ನು ನೆನಪು ಮಾಡುವುದರಲ್ಲಿ ಯಾವುದು ಪರಿಶ್ರಮನೇ ಇಲ್ಲ. ಕೇವಲ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ. ಆತ್ಮವೇ ಪೂರ್ತಿ ಪಾತ್ರವನ್ನು ಅಭಿನಯಿಸುತ್ತೆ. ಈ ಶಿಕ್ಷಣ ತಂದೆ ಒಮ್ಮೆ ಮಾತ್ರ ಬಂದು ಕೊಡುತ್ತಾರೆ. ಯಾವಾಗ ವಿನಾಶದ ಸಮಯ ಬರುವುದು. ಹೊಸ ಪ್ರಪಂಚ ದೇವಿ ದೇವತೆಗಳದಾಗಿದೆ, ಅಲ್ಲಿಗೆ ಅವಶ್ಯವಾಗಿ ಹೋಗಬೇಕು. ಉಳಿದಂತೆ ಪೂರ್ತಿ ಪ್ರಪಂಚದವರು ಶಾಂತಿಧಾಮಕ್ಕೆ ಹೋಗಬೇಕಾಗುವುದು. ಈ ಹಳೆಯ ಪ್ರಪಂಚ ಇರುವುದಿಲ್ಲ.
ತಾವು ಹೊಸ ಪ್ರಪಂಚದಲ್ಲಿದ್ದಾಗ ಹಳೆಯ ಪ್ರಪಂಚದ ನೆನಪಿರುವುದೇ ಇಲ್ಲ. ತಾವು ಸ್ವರ್ಗದಲ್ಲಿ ಇರುತ್ತೀರಾ, ರಾಜ್ಯಭಾರ ಮಾಡುತ್ತಿರುತ್ತೀರಾ. ಇದು ಬುದ್ಧಿಯಲ್ಲಿದ್ದಾಗ ಖುಷಿ ಇರುವುದು. ಸ್ವರ್ಗಕ್ಕೆ ಅನೇಕ ಹೆಸರುಗಳನ್ನು ಕೊಡಲಾಗುವುದು. ನರಕಕ್ಕೂ ಸಹ ಪಾಪಾತ್ಮರ ಪ್ರಪಂಚ, ನರಕ, ಹೆಲ್ ಅಂತ ಹೇಳುತ್ತಾರೆ, ದುಃಖಧಾಮ, ಈ ರೀತಿ ಅನೇಕ ಹೆಸರುಗಳನ್ನು ಕೊಡಲಾಗಿದೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬೇಹದ್ದಿನ ತಂದೆ ಒಬ್ಬರೇ ಆಗಿದ್ದಾರೆ. ನಾವು ಅವರಿಂದ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಾಗಿದ್ದೇವೆ. ಅಂದಾಗ ತಂದೆಯ ಜೊತೆ ಬಹಳ ಪ್ರೀತಿ ಇರಬೇಕು. ಯಾರು ಬಹಳ ಸೇವೆ ಮಾಡುತ್ತಾರೆ, ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುತ್ತಾರೆ, ಅಂತಹ ಮಕ್ಕಳ ಜೊತೆ ತಂದೆಗೂ ಸಹ ಬಹಳ ಪ್ರೀತಿ ಇರುವುದು. ಮನುಷ್ಯರಿಂದ ದೇವತೆಗಳಾಗಬೇಕು ಅಲ್ವಾ? ತಂದೆಯಂತೂ ಆಗುವುದಿಲ್ಲ, ಆದರೆ ನಮ್ಮನ್ನು ಆ ರೀತಿ ಮಾಡಲು ಬಂದಿದ್ದಾರೆ. ಅಂದಾಗ ಆಂತರಿಕದಲ್ಲಿ ಬಹಳ ಖುಷಿ ಇರಬೇಕು. ಸ್ವರ್ಗದಲ್ಲಿ ನಾವು ಯಾವ ಪದವಿಯನ್ನು ಪಡೆಯುತ್ತೇವೆ, ನಾವು ಯಾವ ಸೇವೆ ಮಾಡುತ್ತೇವೆ? ಮನೆಯಲ್ಲಿ ನೌಕರ ಚಾಕರರಿದ್ದರೆ ಅವರಿಗೂ ಪರಿಚಯ ಕೊಡಬೇಕು. ಯಾರೆಲ್ಲ ಸಂಬಂಧದಲ್ಲಿ ಬರುತ್ತಾರೆ ಅವರಿಗೆ ಶಿಕ್ಷಣ ಕೊಡಬೇಕು. ಅಬಲೆಯರು, ಬಡವರು, ಕುಬ್ಜೆಯರು ಎಲ್ಲರ ಸೇವೆ ಮಾಡಬೇಕಲ್ವ? ಬಡವರಂತೂ ಅನೇಕರಿದ್ದಾರೆ. ಇದರಿಂದ ಅವರು ಸುಧಾರಣೆ ಆಗುತ್ತಾರೆ. ಜ್ಞಾನ ತಿಳ್ಕೊಳ್ಳೋದ್ರಿಂದ ಅವ್ರ ದುಃಖ ದೂರ ಆಗತ್ತೆ. ಯಾವುದೇ ಪಾಪಕರ್ಮಗಳನ್ನು ಮಾಡುವುದಿಲ್ಲ, ಇಲ್ಲವೆಂದರೆ ಪಾಪಕರ್ಮಗಳನ್ನು ಮಾಡುತ್ತಿರುತ್ತಾರೆ. ತಾವು ನೋಡುತ್ತೀರಾ, ಸುಳ್ಳು, ಕಳ್ಳತನ ಎಷ್ಟೊಂದಿದೆ. ನೌಕರರು ಸಹ ಕಳ್ಳತನ ಮಾಡುತ್ತಾರೆ. ಇಲ್ಲವೆಂದರೆ ಮನೆಯಲ್ಲಿ ಮಕ್ಕಳಿದ್ದಾರೆಂದರೂ ಏಕೆ ಬೀಗ ಹಾಕುತ್ತಾರೆ? ಅರೇ, ಇತ್ತೀಚೆಗೆ ಮಕ್ಕಳು ಸಹ ಕಳ್ಳರಾಗುತ್ತಾರೆ. ಏನನ್ನಾದರೂ ಮುಚ್ಚಿಟ್ಟು ತೆಗೆದುಕೊಳ್ಳುತ್ತಾರೆ. ಯಾರಿಗಾದರೂ ಹಸಿವಾದರೆ ಲೋಭದ ಕಾರಣ ತಿಂದು ಬಿಡುತ್ತಾರೆ. ಲೋಭವುಳ್ಳವರು ಅವಶ್ಯವಾಗಿ ಏನನ್ನಾದರೂ ಕದ್ದು ತಿನ್ನುತ್ತಾರೆ. ಇದಂತೂ ಶಿವತಂದೆಯ ಭಂಡಾರವಾಗಿದೆ. ಇಲ್ಲಿ ಒಂದು ಪೈಸೆಯಷ್ಟು ಸಹ ಕಳ್ಳತನ ಮಾಡಬಾರದು. ಬ್ರಹ್ಮ ಬಾಬರವರಂತೂ ಟ್ರಸ್ಟಿಯಾಗಿದ್ದಾರೆ. ಬೇಹದ್ದಿನ ತಂದೆ ತಮ್ಮ ಬಳಿ ಬಂದಿದ್ದಾರೆ. ಭಗವಂತನ ಮನೆಯಲ್ಲಿ ಎಂದಾದರೂ ಕಳ್ಳತನ ಮಾಡುತ್ತಾರೆಯೇ? ಸ್ವಪ್ನದಲ್ಲಿಯೂ ಕೂಡ ಇಲ್ಲ. ತಮಗೆ ಗೊತ್ತಿದೆ, ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ, ನಾವು ಅವರ ಮಕ್ಕಳಾಗಿದ್ದೇವೆ. ಅಂದಾಗ ನಾವು ಸಹ ದೈವಿ ಕರ್ಮಗಳನ್ನು ಮಾಡಬೇಕು. ತಾವು ಕಳ್ಳತನ ಮಾಡುವವರಿಗೂ ಸಹ ಜೈಲಲ್ಲಿ ಹೋಗಿ ಜ್ಞಾನ ಹೇಳುತ್ತೀರಾ. ಅಂದಾಗ ಇಲ್ಲೇನು ಕಳ್ಳತನ ಮಾಡುವಿರಿ? ಕೆಲವೊಮ್ಮೆ ಮಾವಿನ ಹಣ್ಣು ತೆಗೆದುಕೊಂಡು ತಿನ್ನುವುದು ಅಥವಾ ಯಾವುದೇ ಪದಾರ್ಥ ಕೇಳದೆ ತೆಗೆದುಕೊಂಡು ತಿನ್ನುವುದು ಸಹ ಕಳ್ಳತನವಾಗಿದೆ ಅಲ್ವಾ?
ಯಾವುದೇ ಪದಾರ್ಥವನ್ನು ಕೇಳದೆ ತೆಗೆದುಕೊಳ್ಳಬಾರದು, ಯಾವ ವಸ್ತುವನ್ನು ಕೂಡ ಕೇಳದೆ ತೆಗೆದುಕೊಳ್ಳಬಾರದು, ಮುಟ್ಟಲೂಬಾರದು. ಶಿವ ತಂದೆ ನಮ್ಮೆಲ್ಲರ ತಂದೆಯಾಗಿದ್ದಾರೆ. ಅವರು ಕೇಳುತ್ತಾರೆ, ನೋಡುತ್ತಾರೆ, ಮಕ್ಕಳಲ್ಲಿ ಯಾವುದೇ ಅವಗುಣವಿಲ್ಲವೇ ಎಂದು ಕೇಳುತ್ತಾರೆ. ಒಂದು ವೇಳೆ ಯಾವುದೇ ಅವಗುಣವಿದ್ದರೆ ಅದನ್ನು ತಿಳಿಸಿರಿ, ದಾನವಾಗಿ ಕೊಟ್ಟು ಬಿಡಿ. ದಾನದಲ್ಲಿ ಕೊಟ್ಟಂತಹ ವಸ್ತುವನ್ನು ಮತ್ತೆ ಪಡೆದುಕೊಂಡರೆ, ಉಲ್ಲಂಘನೆ ಮಾಡಿದರೆ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗುವುದು. ಕಳ್ಳತನದ ಅಭ್ಯಾಸ ಬಹಳ ಕೆಟ್ಟ ಅಭ್ಯಾಸವಾಗಿದೆ. ಈಗ ತಿಳ್ಕೊಳ್ಳಿ, ಯಾರಾದರೂ ಸೈಕಲ್ ಕದೀತಾರೆ, ಅವರನ್ನು ಇಟ್ಕೊಳ್ಳಾಗತ್ತೆ. ಯಾರಾದರೂ ಅಂಗಡಿಯಲ್ಲಿ ಹೋಗಿ ಬಿಸ್ಕಟ್ ಡಬ್ಬ ಬಚ್ಚಿಟ್ಕೊಂಡ್ಬಿಡ್ತಾರೆ, ಇಲ್ಲ ಚಿಕ್ಕ ಚಿಕ್ಕ ವಸ್ತುಗಳನ್ನು ಬಚ್ಚಿಟ್ಕೊಳ್ತಾರೆ, ಕಳ್ತನ ಮಾಡಿಬಿಡ್ತಾರೆ. ಅದಕ್ಕೋಸ್ಕರ ಅಂಗಡಿಯವರು ಬಹಳ ಸಂಭಾಲನೆ ಮಾಡ್ತಾರೆ. ಅಂದಾಗ ಇದು ಸಹ ಬಹಳ ದೊಡ್ಡ ಸರ್ಕಾರವಾಗಿದೆ. ಪಾಂಡವ ಸರ್ಕಾರ ನಮ್ಮ ದೈವಿ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದೆ. ತಂದೆ ತಿಳಿಸುತ್ತಾರೆ, ನಾನಂತೂ ರಾಜ್ಯ ಮಾಡುವುದಿಲ್ಲ, ನೀವು ಪಾಂಡವರೇ ರಾಜ್ಯ ಮಾಡುತ್ತೀರಾ. ಇದನ್ನು ಅವರು ಪಾಂಡವ ಪತಿ ಎಂದು ಕೃಷ್ಣನಿಗೆ ಹೇಳಿದ್ದಾರೆ. ಪಾಂಡವ ಪತಿ ಯಾರು ಇದು ನಿಮಗೆ ಗೊತ್ತು. ಅವರು ಸನ್ಮುಖದಲ್ಲಿ, ಶಿವ ತಂದೆ ಸನ್ಮುಖದಲ್ಲಿ ಕುಳಿತಿದ್ದಾರೆ. ತಂದೆ ನಮ್ಮ ಯಾವ ಸೇವೆ ಮಾಡುತ್ತಾರೆಂದು ಪ್ರತಿಯೊಬ್ಬರೂ ತಮ್ಮಲ್ಲಿ ತಿಳಿದುಕೊಳ್ಳಬಹುದು. ತಂದೆ ನಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಟ್ಟು ತಾನು ವಾನಪ್ರಸ್ಥದಲ್ಲಿ ಹೊರಟು ಹೋಗುತ್ತಾರೆ. ಎಷ್ಟು ನಿಷ್ಕಾಮ ಸೇವೆ ಮಾಡುತ್ತಾರೆ. ಎಲ್ಲರೂ ಸುಖಿ ಮತ್ತು ಶಾಂತವಾಗುತ್ತಾರೆ. ಅವರಂತೂ ಕೇವಲ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಆಗಲಿ ಎಂದು ಹೇಳುತ್ತಾರೆ. ಶಾಂತಿಯ ಪಾರಿತೋಷಕಗಳನ್ನು ಕೊಡುತ್ತಿರುತ್ತಾರೆ. ಇಲ್ಲಿ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗಂತೂ ಬಹಳ ದೊಡ್ಡ ಬಹುಮಾನ ಸಿಗುವುದು. ಯಾರು ಬಹಳ ದೊಡ್ಡ ಸೇವೆ ಮಾಡುತ್ತಾರೆ ಅವರಿಗೆ ಬಹಳ ದೊಡ್ಡ ಬಹುಮಾನ ಸಿಗುವುದು. ತಂದೆಯ ಪರಿಚಯ ಕೊಡುವುದು ಅತಿ ಶ್ರೇಷ್ಠವಾದಂತಹ ಸೇವೆಯಾಗಿದೆ. ಇದನ್ನು ಯಾರು ಬೇಕಾದರೂ ಮಾಡಬಹುದು. ಮಕ್ಕಳು ಇಂತಹ ದೇವತೆಗಳಾಗಬೇಕು ಅಂದಾಗ ಸೇವೆ ಮಾಡಬೇಕು ಅಲ್ವಾ? ಈ ಬ್ರಹ್ಮ ಬಾಬರವರನ್ನ ನೋಡಿ, ಲೌಕಿಕ ಪರಿವಾರದಲ್ಲಿ ಇದ್ದರು, ಆದರೆ ಎಲ್ಲವನ್ನ ಸಂಪೂರ್ಣ ತ್ಯಾಗ ಮಾಡಿದರು. ತಂದೆಯವರಿಂದ ಮಾಡಿಸಿದರು. ಇವರಲ್ಲಿ ತಂದೆ ಪ್ರವೇಶ ಮಾಡಿ ಇವರಿಗೆ ಹೇಳಿದರು, ಇದನ್ನು ಮಾಡಿ ಎಂದು. ನಿಮಗೂ ತಿಳಿಸುತ್ತಾರೆ. ನಮಗೆ ಹೇಗೆ ಹೇಳುತ್ತಾರೆ? ಬ್ರಹ್ಮ ಬಾಬಾ ಹೇಳ್ತಾರೆ, ನನ್ನಲ್ಲಿ ಪ್ರವೇಶ ಮಾಡಿ ತಂದೆ ಮಾಡಿಸಿದ್ರು. ಮಾಡಿ ಮಾಡಿಸುವಂತಹವರು ಶಿವ ತಂದೆಯಾಗಿದ್ದಾರೆ. ಕುಳಿತು ಕುಳಿತಿದ್ದಂತೆಯೇ ಹೇಳಿದರು, ಇದನ್ನು ಬಿಡಿ ಎಂದು. ಇದಂತೂ ಪತಿತ ಪ್ರಪಂಚ, ವೈಕುಂಠಕ್ಕೆ ನಡೆಯಿರಿ.
ಈ ವೈಕುಂಠದ ಮಾಲೀಕರಾಗಬೇಕು ಎಂದು ಶಿವತಂದೆ ಬ್ರಹ್ಮ ಬಾಬರವರಿಗೆ ಹೇಳಿದರು. ಸಾಕ್ಷಾತ್ಕಾರ ಮಾಡಿಸಿದ್ರು. ತಕ್ಷಣ ವೈರಾಗ್ಯ ಬಂತು. ಇವರಿಗೆ ಏನಾಗಿದೆ ಎಂದು ಎಲ್ಲರೂ ತಿಳಿದುಕೊಂಡರು. ಇಷ್ಟು ದೊಡ್ಡ ಸಂಪಾದನೆಯುಳ್ಳ ವ್ಯಾಪಾರಿ ಇದೇನು ಮಾಡ್ತಾ ಇದ್ದಾರೆ, ಏನಾಗಿದೆ ಇವರಿಗೆ ಅಂತ ಹೇಳಿ ಎಲ್ಲರೂ ತಿಳ್ಕೊಂಡ್ರು. ಇವ್ರೋಗಿ ಏನು ಮಾಡ್ತಾರೆ, ಅವ್ರಿಗೇನು ಗೊತ್ತು ಅಂತ ಹೇಳಿ. ಬಿಡುವುದು ಯಾವುದೇ ದೊಡ್ಡ ಮಾತಲ್ಲ, ಎಲ್ಲವನ್ನ ತ್ಯಾಗ ಮಾಡಿಬಿಟ್ರು. ಸುಮ್ಮನೆ ಸಣ್ಣ ಪುಟ್ಟದ್ದು ಬಿಟ್ಟಿಲ್ಲ ಬಾಬರವರು. ಸರ್ವಸ್ವವನ್ನು ತ್ಯಾಗ ಮಾಡಿದ್ರು, ಈಶ್ವರೀಯ ಕಾರ್ಯದಲ್ಲಿ ತೊಡಗಿಸಿದ್ರು, ಮತ್ತು ಎಲ್ಲರನ್ನೂ ತ್ಯಾಗ ಮಾಡಿದ್ರು. ತನ್ನ ಮಗಳಿಗೂ ಸಹ ತ್ಯಾಗ ಮಾಡಿಸಿದ್ರು. ಅಂದರೆ ಎಲ್ಲರಿಗೂ ಕೂಡ ಈ ಜ್ಞಾನ ಮಾರ್ಗದಲ್ಲಿ ಕರ್ಕೊಂಡು ಬಂದರು, ಅವರಿಂದಲೂ ಕೂಡ ಎಲ್ಲವನ್ನ ತ್ಯಾಗ ಮಾಡಿಸಿದ್ರು. ಈಗ ಈ ಆತ್ಮಿಕ ಸೇವೆ ಮಾಡಬೇಕು, ಎಲ್ಲರನ್ನ ಪವಿತ್ರರನ್ನಾಗಿ ಮಾಡಬೇಕು. ನಾವು ಜ್ಞಾನಾಮೃತವನ್ನು ಕುಡಿಯಲು ಹೋಗುತ್ತಿದ್ದೇವೆಂದು ಎಲ್ಲರೂ ಹೇಳುತ್ತಿದ್ದರು. ಮಮ್ಮರವರ ಹೆಸರನ್ನು ತೆಗೆದುಕೊಳ್ಳುತ್ತಿದ್ದರು. ಓಂ ರಾಧೆಯ ಬಳಿ ಜ್ಞಾನಾಮೃತವನ್ನು ಕುಡಿಯಲು ಹೋಗುತ್ತೇವೆಂದು. ಈ ಯುಕ್ತಿಯನ್ನು ಯಾರು ರಚಿಸಿದರು? ಶಿವ ತಂದೆ ಇವರಲ್ಲಿ ಪ್ರವೇಶ ಮಾಡಿ ಎಷ್ಟು ಒಳ್ಳೆಯ ಯುಕ್ತಿಯನ್ನು ರಚಿಸಿದರು. ಯಾರೇ ಬಂದರೂ ಸಹ ಜ್ಞಾನಾಮೃತವನ್ನು ಕುಡಿತಾ ಇದ್ರು, ಅಂದರೆ ಜ್ಞಾನವನ್ನು ಕೇಳ್ತಾ ಇದ್ರು. ಇದು ಸಹ ಗಾಯನವಿದೆ, ಅಮೃತವನ್ನು ಬಿಟ್ಟು ವಿಷವನ್ನು ಕುಡಿದರು ಎಂದು. ಈಗ ವಿಷವನ್ನು ಬಿಟ್ಟು ಜ್ಞಾನಾಮೃತವನ್ನು ಕುಡಿದು ಪಾವನ ದೇವತೆಗಳಾಗಬೇಕು. ಈ ಮಾತು ಪ್ರಾರಂಭದಲ್ಲಿತ್ತು. ಯಾರೇ ಬಂದರೂ ಸಹ ಅವರಿಗೆ ಹೇಳಲಾಗುತ್ತಿತ್ತು, ಪಾವನರಾಗಿರಿ, ಪವಿತ್ರರಾಗಿರಿ ಎಂದು. ಅಮೃತವನ್ನು ಕುಡಿಯಬೇಕೆಂದರೆ ವಿಷವನ್ನು ಬಿಡಬೇಕು, ಪಾವನ ವೈಕುಂಠಕ್ಕೆ ಮಾಲೀಕರಾಗಬೇಕು, ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು ಅಂದಾಗ ಅವಶ್ಯವಾಗಿ ಜಗಳಗಳು ಸಹ ನಡೆಯುತ್ತಿದ್ದವು. ಪ್ರಾರಂಭದ ಕಿರಿಕಿರಿಗಳು ಈಗಿನವರೆಗೂ ಸಹ ನಡೆಯುತ್ತಾ ಬಂದಿದೆ. ಅಬಲೆಯರ ಮೇಲೆ ಎಷ್ಟು ಅತ್ಯಾಚಾರವಾಗುತ್ತಿತ್ತು. ಎಷ್ಟು ನೀವು ಪಕ್ಕ ಆಗುತ್ತಾ ಹೋಗುತ್ತೀರಾ ಅಷ್ಟು ಪವಿತ್ರತೆ ಒಳ್ಳೆಯದೆಂದು ತಿಳಿಯುತ್ತೀರಾ. ಆದ್ದರಿಂದ ಹೇಳುತ್ತಾರೆ, ಬಾಬಾ ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ಮೊದಲು ನಿಮ್ಮದು ಸಹ ನಡವಳಿಕೆ ಹೇಗಿತ್ತು, ಈಗ ಏನಾಗಿದ್ದೀರಾ, ತಮ್ಮ ನಡತೆ ಹೇಗಿದೆ? ಮೊದಲಂತೂ ದೇವತೆಗಳ ಮುಂದೆ ಹೋಗಿ ನಾವು ಪಾಪಿಗಳಾಗಿದ್ದೇವೆ, ನೀಚರಾಗಿದ್ದೇವೆ ಎಂದು ಹೇಳುತ್ತಿದ್ದೀರಿ. ಈಗ ಈ ರೀತಿ ಹೇಳುವುದಿಲ್ಲ. ಏಕೆಂದರೆ ಈಗ ನಾವೇ ಆ ರೀತಿ ದೇವತೆಗಳಾಗ್ತಾ ಇದ್ದೀವಿ ಎಂಬುದು ತಮಗೆ ಗೊತ್ತಿದೆ. ಮಕ್ಕಳು ತಮ್ಮಲ್ಲಿ ತಾವು ಕೇಳಿಕೊಳ್ಳಬೇಕು, ನಾವು ಎಷ್ಟು ಸೇವೆ ಮಾಡ್ತಾ ಇದ್ದೇವೆ. ಹೇಗೆ ಭಂಡಾರಿ ಅಂದರೆ ಅಡುಗೆ ಮನೆಯಲ್ಲಿ ಸೇವೆ ಮಾಡುವಂತಹವರು ಎಷ್ಟು ಸೇವೆ ಮಾಡ್ತಾರೆ, ಅವ್ರಿಗೆಷ್ಟು ಪುಣ್ಯ ಜಮಾ ಆಗತ್ತೆ. ಅನೇಕರ ಸೇವೆ ಮಾಡ್ತಾರೆ ಅಂದಾಗ ಅವರೆಲ್ಲರ ಆಶೀರ್ವಾದ, ಅವರಿಗೆ ಸಿಗತ್ತೆ. ಅಂದರೆ ಯಾರು ಸೇವೆ ಮಾಡ್ತಾರೆ ಅವರಿಗೆ ಸಿಗತ್ತೆ. ಬಹಳ ಮಹಿಮೆ ಬರೀತಾರೆ. ಭಂಡಾರಿಯವರದ್ದಂತೂ ಚಮತ್ಕಾರವಾಗಿದೆ. ಅದಂತೂ ಸ್ಥೂಲ ಸೇವೆಯಾಗಿದೆ. ಸೂಕ್ಷ್ಮ ಸೇವೆಯನ್ನು ಕೂಡ ಮಾಡಬೇಕು. ಬಾಬಾ, ಈ ಪಂಚಭೂತಗಳು ಪಂಚವಿಕಾರಗಳು ಬಹಳ ತೀಕ್ಷ್ಣವಾಗಿವೆ, ನೆನಪಿನಲ್ಲಿ ಇರಲು ಬಿಡುವುದಿಲ್ಲವೆಂದು ಮಕ್ಕಳು ಹೇಳುತ್ತಾರೆ. ಇದಕ್ಕೆ ತಂದೆ ಹೇಳುತ್ತಾರೆ, ಮಕ್ಕಳೇ ಶಿವ ತಂದೆಯನ್ನು ನೆನಪು ಮಾಡಿರಿ, ಅಡಿಗೆ ತಯಾರು ಮಾಡಿರಿ ತಂದೆಯ ನೆನಪಿನಲ್ಲಿದ್ದು. ಒಬ್ಬ ಶಿವ ತಂದೆಯ ವಿನಃ ಮತ್ಯಾರೂ ಇಲ್ಲ, ಅವರೇ ನಿಮ್ಮ ಸಹಾಯ ಮಾಡುತ್ತಾರೆ. ನಾನು ನಿಮಗೆ ಶರಣಾದೆ ಬಾಬಾ ಎಂದು ಮಕ್ಕಳು ಗಾಯನವೂ ಮಾಡುತ್ತಾರೆ. ಸತ್ಯಯುಗದಲ್ಲಿ ಈ ರೀತಿ ಹೇಳುತ್ತಾರೆಯಾ? ಈಗ ತಾವು ತಂದೆಯ ಆಶ್ರಯದಲ್ಲಿ ಬಂದಿದ್ದೀರಾ. ಕೆಲವರಿಗೆ ವಿಕಾರಗಳು ಹಿಡೀತು ಅಂತ ಹೇಳಿದ್ರೆ, ಅಂದರೆ ಭೂತ ಹಿಡೀತು ಅಂದರೆ ಬಹಳ ಪೀಡಿಸುತ್ತೆ. ಹೇಗೆ ಅಶುದ್ಧ ಆತ್ಮರು ಬರ್ತಾರೆ. ನಿಮಗಂತೂ ಎಷ್ಟು ಭೂತಗಳು ಹಿಡಿದಿವೆ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈ ಭೂತಗಳು ನಿಮ್ಮನ್ನು ಬಹಳ ಪೀಡಿಸುತ್ತವೆ. ಆ ಅಶುದ್ಧ ಆತ್ಮರು ಪ್ರೇತಾತ್ಮಗಳಂತೂ ಕೆಲವರಿಗಷ್ಟೇ ತೊಂದರೆ ಕೊಡುತ್ತೆ. ಆದರೆ ನಿಮಗೆ ಗೊತ್ತು, ಈ ಪಂಚವಿಕಾರಗಳು 2500 ವರ್ಷಗಳಿಂದಲೂ ಕೂಡ ನಡೆಯುತ್ತಾ ಬಂದಿವೆ, ಅಂದರೆ ಎಲ್ಲರಿಗೂ ಸತಾಯಿಸ್ತಾ ಬಂದಿವೆ. ತಾವು ಎಷ್ಟೊಂದು ತೊಂದರೆಗೆ ಒಳಗಾಗಿದ್ದೀರಿ. ಈ ಪಂಚವಿಕಾರಗಳು ಕಂಗಾಲರನ್ನಾಗಿ ಮಾಡಿವೆ. ದೇಹಾಭಿಮಾನದ ಭೂತ ನಂಬರ್ 1 ಭೂತವಾಗಿದೆ. ಕಾಮದ ಭೂತ ದೊಡ್ಡ ಭೂತವಾಗಿದೆ. ಅದು ನಿಮ್ಮನ್ನು ಎಷ್ಟು ಸತಾಯಿಸುತ್ತೆ. ಇದನ್ನು ಸಹ ತಂದೆ ತಿಳಿಸುತ್ತಾರೆ. ಕಲ್ಪ ಕಲ್ಪವೂ ನಿಮಗೆ ಈ ಭೂತಗಳು ಹಿಡಿಯುತ್ತವೆ. ಯಥಾ ರಾಜ ರಾಣಿ ತಥಾ ಪ್ರಜಾ, ಎಲ್ಲರಿಗೂ ಭೂತಗಳು ಹಿಡಿದಿವೆ. ಅಂದಾಗ ಇದಕ್ಕೆ ಭೂತಗಳ ಪ್ರಪಂಚ ಎಂದು ಹೇಳಲಾಗುವುದು. ರಾವಣ ರಾಜ್ಯ ಎಂದರೆ ಅಸುರಿ ರಾಜ್ಯ. ಸತ್ಯಯುಗ ತ್ರೇತಾಯುಗದಲ್ಲಿ ಪಂಚವಿಕಾರಗಳು ಇರುವುದಿಲ್ಲ. ಒಂದು ವಿಕಾರ ಇತ್ತು ಎಂದರೂ ಸಹ ಎಷ್ಟು ತೊಂದರೆ ಆಗತ್ತೆ. ಇದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಪಂಚವಿಕಾರಗಳು ರಾವಣನ ಭೂತಗಳಾಗಿವೆ. ಇದರಿಂದ ತಂದೆ ಬಂದು ಬಿಡಿಸುತ್ತಾರೆ. ಕೆಲವರು ನಿಮ್ಮಲ್ಲಿಯೂ ಕೂಡ ಬುದ್ಧಿವಂತರಿದ್ದಾರೆ, ಅವರ ಬುದ್ಧಿಯಲ್ಲಿ ಇದು ಕುಳಿತುಕೊಳ್ಳುತ್ತದೆ. ಈ ಜನ್ಮದಲ್ಲಂತೂ ಇಂತಹ ಯಾವುದೇ ಕೆಲಸಗಳನ್ನು ಮಾಡಬಾರದು. ವಿಕಾರಗಳಿಗೆ ವಶರಾಗಿ ಕಳ್ಳತನ ಮಾಡಿದಿರಿ, ದೇಹಾಭಿಮಾನ ಬಂತೆಂದರೂ ಸಹ ಫಲಿತಾಂಶ ಏನಾಗುವುದು? ಪದವಿ ಭ್ರಷ್ಟವಾಗುವುದು. ಏನಾದರೂ ಕದ್ದುಕೊಳ್ಳುತ್ತಾರೆ. ಆದ್ದರಿಂದಲೇ ಒಂದು ಪೈಸೆ ಕಳ್ಳತನ ಮಾಡಿದ್ರೂ ಕಳ್ಳಾನೆ, ಲಕ್ಷ ಕದ್ದರೂ ಸಹ ಕಳ್ಳಾನೆ ಎಂದು ಹೇಳಲಾಗುವುದು. ಯಜ್ಞದಲ್ಲಂತೂ ಇಂತಹ ಕೆಲಸವನ್ನು ಎಂದಿಗೂ ಸಹ ಮಾಡಬಾರದು. ಇದು ಅಭ್ಯಾಸವಾದರೆ ಎಂದಿಗೂ ಹೋಗುವುದಿಲ್ಲ. ಎಷ್ಟೊಂದು ತಲೆ ಕೆಡಿಸಿಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಆತ್ಮಿಕ ಮಕ್ಕಳ ಪ್ರತಿಯಾಗಿ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸ್ಥೂಲ ಸೇವೆಯ ಜೊತೆ ಜೊತೆಗೆ ಸೂಕ್ಷ್ಮ ಮತ್ತು ಸ್ಥೂಲ ಸೇವೆಯನ್ನು ಮಾಡಬೇಕು. ಎಲ್ಲರಿಗೂ ತಂದೆಯ ಪರಿಚಯ ಕೊಡಬೇಕು. ಆತ್ಮರ ಕಲ್ಯಾಣ ಮಾಡುವುದು, ನೆನಪಿನ ಯಾತ್ರೆಯಲ್ಲಿ ಇರುವುದು ಸತ್ಯವಾದ ಸೇವೆಯಾಗಿದೆ. ಈ ಸೇವೆಯಲ್ಲಿಯೇ ತತ್ಪರರಾಗಿರಬೇಕು. ತಮ್ಮ ಸಮಯವನ್ನು ವ್ಯರ್ಥ ಮಾಡಬಾರದು. ಎರಡನೇ ಪಾಯಿಂಟು, ಬುದ್ಧಿವಂತರಾಗಿ ಪಂಚವಿಕಾರಗಳೆಂಬ ಭೂತಗಳ ಮೇಲೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳಬೇಕು. ಕಳ್ಳತನ ಮಾಡುವುದು, ಸುಳ್ಳು ಹೇಳುವುದು, ಈ ಅಭ್ಯಾಸಗಳನ್ನು ತೆಗೆಯಬೇಕು. ದಾನವಾಗಿ ಕೊಟ್ಟಿರುವ ವಸ್ತುಗಳನ್ನು ವಾಪಸ್ ಪಡೆಯಬಾರದು. ವರದಾನ: ಶರೀರದ ಕಾಯಿಲೆಯ ಚಿಂತನೆಯಿಂದ ಮುಕ್ತರು ಜ್ಞಾನ ಚಿಂತನೆ ಮತ್ತು ಸ್ವಚಿಂತನೆ ಮಾಡುವಂತಹ ಶುಭ ಚಿಂತಕರಾಗಿರಿ. ವರದಾನದ ವಿಶ್ಲೇಷಣೆ: ಒಂದಾಗಿದೆ ಶರೀರಕ್ಕೆ ಕಾಯಿಲೆ ಬರುವುದು, ಮತ್ತೊಂದಾಗಿದೆ ಕಾಯಿಲೆ ನಿಮ್ಮನ್ನು ಅಲುಗಾಡಿಸುವುದು. ಕಾಯಿಲೆ ಬರುವುದಂತೂ ನಿಶ್ಚಿತವಾಗಿದೆ, ಆದರೆ ಶ್ರೇಷ್ಠ ಸ್ಥಿತಿಯಲ್ಲಿ ಅಲುಗಾಡಿಸುವುದಾಗಿದೆ ಬಂಧನಯುಕ್ತರ ಗುರುತು. ಅಂದರೆ ನಾವು ಒಳ್ಳೆ ಸ್ಥಿತಿಯಿಂದ ಕೆಳಗೆ ಬಂದುಬಿಟ್ಟಿದ್ದೀವಿ, ನಮ್ಮ ಸ್ಥಿತಿ ಏರುಪೇರಾಯಿತು ಅಂದರೆ ಬಂಧನ ಇದೆ ಎಂಬುದರ ಗುರುತು. ಯಾರು ಶರೀರದ ವ್ಯಾಧಿಯ ಚಿಂತನೆಯಿಂದ ಮುಕ್ತರಾಗಿದ್ದು ಸ್ವಚಿಂತನೆ ಜ್ಞಾನದ ಚಿಂತನೆ ಮಾಡುತ್ತಾರೆ ಅವರೇ ಶುಭ ಚಿಂತಕರಾಗಿದ್ದಾರೆ. ಪ್ರಕೃತಿಯ ಚಿಂತನೆ ಹೆಚ್ಚು ಮಾಡುವುದರಿಂದ ಚಿತೆಯ ರೂಪ ಆಗುವುದು. ಈ ಬಂಧನದಿಂದ ಮುಕ್ತರಾಗಬೇಕು. ಇದಕ್ಕೆ ಕರ್ಮಾತೀತ ಸ್ಥಿತಿ ಎಂದು ಹೇಳಲಾಗುವುದು. ಸ್ಲೋಗನ್: ಸ್ನೇಹದ ಶಕ್ತಿ ಸಮಸ್ಯಾರೂಪಿ ಬೆಟ್ಟವನ್ನು ಸಹ ನೀರಿನಂತೆ ಹಗುರ ಮಾಡುತ್ತದೆ. ಓಂ ಶಾಂತಿ.